D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಆ, ಶ್ರೀ ಬಾಲ ಶಿವಯೋಗಿ ಸಿದ್ಧಲಿಂಗ ದೇವರವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಹಿತವಚನಗಳನ್ನು ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮನ್ಮಂದಿರದಲ್ಲಿ ಸ್ಮರಿಸಿ ಎಲ್ಲರಿಗೂ ಪ್ರಭು ಶ್ರೀರಾಮರ ಆದರ್ಶ ಆಗ್ಲಿ. ಪ್ರಭು ಶ್ರೀರಾಮರ ಪ್ರಥಮ ಬಾರಿಗೆ ನಮ್ಮೂರಾಗ ಶೋಭಾಯಾತ್ರೆ ಆಗ್ತಿರೋದು. ನಮ್ಮೂರಾಗ ಏನಾದ್ರೂ ಒಂದು ಖುಷಿ ವಿಚಾರ ಆಗ್ತಾವು, ಬೆಳವಣಿಗೆ ಆಗ್ತಾವು ಅಂತಂದ್ರ ಈಗ ಒಂದ್ ಎರಡು ವರ್ಷ ಆಯ್ತು ಒಂದು ಸಂಘ ಹುಟ್ಕೊಂಡೈತಿ. ಊರಾಗ ಏನಾದ್ರೂ ಕೆಲಸಗಳಾಗ್ಲಿ, ದೊಡ್ಡ ಕಾರ್ಯಗಳಾಗ್ಲಿ ಅಂದ್ರೆ ಆ ಸಂಘ ಮುಂದುವರಿತೈತಿ. ಆ ಸಂಘದ ಹೆಸರು ಏನು ಅಂದ್ರೆ ಚೇತಕ್ ಸಂಘ. ಅದು ಹೆಮ್ಮೆಯಿಂದ ಹೇಳ್ಕೋಬೇಕು ನಾವು. ಆ ಚೇತಕ ಸಂಘದೊಳಗ್ ಬರುವಂತ ಎಲ್ಲರೂ ಇಲ್ಲಿ ಅವರು ಇವರು ಅಂತ ಯಾರೂ ಇಲ್ಲ, ಎಲ್ರು ಓಡಾಡಿ ನಮ್ ಜೊತೆ ಏನ್ ಆಟ ಆಡ್ತಿದ್ದು ಹುಡುಗರು ಓಸು ಇಲ್ಲಿ ಓಡಾಡ್ತಾವ ಹುಡುಗರೆಲ್ಲ. ಅಷ್ಟು ಸಮಾಜದ ಏಳಿಗೆಗಾಗಿ ಈ ವಯಸ್ಸೊಳಗ ದುಡ್ಯಾಕತ್ತಾವಲ್ಲ ಅವರೆಲ್ಲ ಯಾರು ಅಂತಂದ್ರ ಪ್ರಭು ಶ್ರೀರಾಮರು ಹಾಕಿಕೊಟ್ಟ ದಾರಿ ಒಳಗ ನಡೆಯುವ ಯುವಕರು ನಮ್ಮ ಊರೊಳಗ ಅದಾರಲ್ಲ, ಅದು ನಮ್ಗೆ ಹೆಮ್ಮೆ ವಿಚಾರ ಅಂತ ತಿಳಿಸಿ ಪ್ರಭು ಶ್ರೀರಾಮರ ಶೋಭಾಯಾತ್ರೆ ಏನೈತಿ ಇದು ಒಂದ್ ವರ್ಷಕ್ಕಷ್ಟೇ ಸೀಮಿತ ಆಗದೇನೆ ಪ್ರತಿ ವರ್ಷ ಇದು ಹಂಗ ಮುಂದುವರಿಲಿ, ದೊಡ್ಡ ಪ್ರಮಾಣವಾಗಿ ಮುಂದುವರಿಲಿ. ತಮಗೆಲ್ಲಾ ಕಾಕತ ಶಕ್ತಿ ಕೊಟ್ಟಾನ, ವಿರಕ್ತಜ್ಜ ಶಕ್ತಿ ಕೊಟ್ಟಾನ, ತಾವಿದನ್ನು ಮುಂದುವರಿಸ್ರಿ ಅಂತ ಹೇಳ್ತಾ ಪ್ರಭು ಶ್ರೀರಾಮರ ಆದರ್ಶ ವ್ಯಕ್ತಿಯವರು. ಅವರಂತಹ ಅವರೇನು ಕೃಷ್ಣನ ಹಾಗೆ ಮ್ಯಾಜಿಕ್ ಮಾಡಿದವರಲ್ಲ, ವಿಷ್ಣುವಿನ ಹಾಗೆ ಹೇಳ್ದಂಗ್ ಮಾಡಿದವರು ಅಲ್ಲ. ಪ್ರಭು ಶ್ರೀರಾಮರು ಸಾಮಾನ್ಯರೊಳಗೆ ಸಾಮಾನ್ಯರಂತೆ ಬದುಕಿ ಒಬ್ಬ ದೊಡ್ಡ ರಾಜ ಇದ್ರು ಸಹಿತ ಹೆಂಗ ಪ್ರಜೆಗಳಿಗಾಗಿ ಬದುಕಬೇಕು. ಅವರು ಸ್ವಾಮಿಗಳಿಗೂ ಆದರ್ಶ ಆಗ್ತಾರ, ರಾಜಕಾರಣಿಗಳಿಗೂ ಆದರ್ಶ ಆಗ್ತಾರ, ದೊಡ್ಡ ದೊಡ್ಡ ಲೀಡರ್ಗಳಿಗೂ ಆದರ್ಶ ಆಗ್ತಾರ. ಪ್ರಭು ಶ್ರೀರಾಮರನ್ನ ಅನುಯಾಯಿಯಾಗಿ ನಾವು ಇಟ್ಕೊಂಡ್ಬಿಟ್ಟಿವಿ ಅಂದ್ರ ಸಮಾಜವನ್ನ ಮೇಲೆತ್ತುವ ಕೆಲಸ ನಾವೆಲ್ಲರೂ ಮಾಡಬಹುದು. ಅಂತಹ ವ್ಯಕ್ತಿತ್ವ ವ್ಯಕ್ತಿ ಈ ಊರೊಳಗ ಸದಾ ನಡೀತಾ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ರೂಪಿ ನಮ್ಮ ಎಲ್ಲರನ್ನ ಅವರ ಒಂದು ಅನುಕರಣೆ ಆಗಬೇಕನ್ನುವಂತ ಮಾತನ್ನು ಹೇಳಿದಂತ ಸಿದ್ಧಲಿಂಗ ದೇವರಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಇನ್ನೂರ ಸ್ವಾಮಿಗಳಾದಂತಹ ಗುರುಲಿಂಗ ಶಿವಾಚಾರ್ಯರು ತಮ್ಮ ಹಿತವಚನಗಳನ್ನ ಹೇಳ್ಬೇಕಂತ ಹೇಳಿ ಕೇಳ್ತಾರೆ.
ಶ್ರೀ ಗುರುಭ್ಯೋ ನಮಃ. ತಾಳಿಕೋಟೆಯಲ್ಲಿ ಪ್ರಪ್ರಥಮವಾಗಿ ಶ್ರೀ ರಾಮ ರಾಮನವಮಿಯ ಉತ್ಸವವನ್ನು ಉದ್ಘಾಟನೆಗೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಾಳಿಕೋಟೆಯ ಕೋಟೇಶ್ವರ ಮಠದ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ದೇವರಲ್ಲಿ ಶರಣ ಸಮರ್ಪಿಸಿ ಈ ಸಮಿತಿಯ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ತಾಳಿಕೋಟೆ ಮಹಾನಗರದ ಗಣ್ಯ ವ್ಯಕ್ತಿಗಳೇ, ಅವರಿವರೆನ್ನದೇ ಇಡೀ ತಾಳಿಕೋಟೆಯ ಸಮಸ್ತ ಹಿಂದೂ ಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದ ಹಿರಿಯರೇ, ನಿಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಶ್ರೀರಾಮನವಮಿಯ ಉತ್ಸವ ತಾಳಿಕೋಟೆಯಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗ್ತದಂದ್ರ ಇದು ಹೆಂಗಪ್ಪ ಅಂದ್ರೆ ಇನ್ನು ಮುಂದೆ ಉಜ್ವಲವಾಗಿ ಲಕ್ಷ ಲಕ್ಷ ಜನಗಳ ಸಮ್ಮುಖದಲ್ಲಿ ಉತ್ಸವ ಪ್ರಾರಂಭ ಆಗ್ತದಂತೆ ಇದು ಮುನ್ಸೂಚನೆ ಅಂತ ನಾವು ಹೇಳಬೇಕಾಗ್ತದ. ಇದು ಒಬ್ಬ ವ್ಯಕ್ತಿಯ ಉತ್ಸವ ಅಲ್ಲ, ಒಂದು ಶಕ್ತಿಯ ಉತ್ಸವ ಅಂತ ನಾವು ಹೇಳ್ಬೇಕಾಗ್ತದ. ಶ್ರೀರಾಮಚಂದ್ರ ನಾವು ವಿಚಾರ ಮಾಡಿದ್ರೆ ನಮ್ಮ ಪೂಜ್ಯರು ಹೇಳ್ದಂಗ ಅದು ಒಂದು ಯಾವುದೇ ರೀತಿಯಲ್ಲಿ ಮರ್ಯಾದೆ ಪುರುಷೋತ್ತಮ ಅಂತ ಹೇಳ್ತೀವಿ, ದಕ್ಷ ರಾಜಕೀಯ ವ್ಯಕ್ತಿ ಅಂತ ಹೇಳ್ತೀವಿ, ಪತ್ನಿಗೆ ಆದರ್ಶ ಪತಿ ಅಂತ ಹೇಳ್ತೀವಿ, ತಂದೆಗೆ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ತಂದೆಯಾಗಿ, ದಶರಥ ಮಹಾರಾಜನಿಗೆ ಒಳ್ಳೆಯ ಪುತ್ರನಾಗಿ, ಎಲ್ಲಾ ಆಂಗಲ್ನಲ್ಲಿ ಕೂಡ ನೋಡಿದ್ರು ಕೂಡ ನಮ್ಮ ಶ್ರೀರಾಮಚಂದ್ರನ ಯಾವುದೇ ಒಂದು ಎಳೆಕಾಳಷ್ಟು ಕೂಡ ನಾವು ಅವ್ರನ್ನ ಬೇರೆದವರು ಹೋಲ್ಸಕ್ಕಾಗಲ್ಲ. ರಾಮನಿಗೆ ರಾಮನೇ ಸಾಟಿ ಅನ್ನುವಂಥ ರೀತಿಯಲ್ಲಿ ಶ್ರೀರಾಮಚಂದ್ರರು ಬಾಳೆ ಬದುಕಿದಂತ ಇತಿಹಾಸದಲ್ಲಿ ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇದೀವಲ್ಲ, ಇದೇ ನಮ್ಮ ಸುದೈವ ಅಂತ ನಾವು ಹೇಳ್ಬೇಕಾಗ್ತದ. ಅದಕ್ಕ ಶ್ರೀರಾಮ ಜಯಂತಿಯನ್ನ ನಾವು ಹೆಂಗ್ ಮಾಡ್ಬೇಕಪ್ಪ ಅಂದ್ರ ಈಗ ತಾಳಿಕೋಟೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳದಾವ. ಉದಾಹರಣೆ ನಮ್ಮ ಚೇತನ ಸಂಸ್ಥೆ ಅಂತ ಹೇಳಿದ್ರೆ ಅದೇ ತರ ಹಿಂದೂ ಮಹಾಗಣಪತಿ ಹನ್ನೊಂದನೇ ವರ್ಷ ಅದನ್ನು ಕೂಡ ಹೆಂಗ್ ನಿರಂತರವಾಗಿ ಬೆಳೀತಾ ಐತಿ. ಅದಕ್ಕ ಈ ಉತ್ಸವ ಸಮಿತಿ ಕೂಡ ನಿರಂತರವಾಗಿ ಇವತ್ತ ನೂರು ಎರಡ್ನೂರು ಜನ ಇರ್ಬೋದು, ಒಂದು ಲಕ್ಷ ಲಕ್ಷ ಜನಗಳ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರಂದ್ರ ರಾಮಚಂದ್ರನ ಆದರ್ಶ ನಮಗೆಲ್ಲರಿಗೂ ಕೂಡ ಆದರ್ಶವಾಗಬೇಕು. ಶ್ರೀರಾಮಚಂದ್ರನ ಆದರ್ಶದಲ್ಲಿ ನಾವೆಲ್ಲ ನಡ್ಕೊಂಡು ಹೋದಾಗ ಮಾತ್ರ ನಾವು ಭವ್ಯ ಭಾರತವನ್ನು ಕಟ್ಟಾಕ ಸಾಧ್ಯ ಐತಿ. ಅದಕ್ಕೆ ಈ ಭವ್ಯ ಭಾರತದ ಆದರ್ಶ ಪುರುಷ ಪುರುಷೋತ್ತಮ ಮರ್ಯಾದೆ ಪುರುಷೋತ್ತಮ ಶ್ರೀರಾಮದೇವರ ಒಂದು ಉತ್ಸವದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೀವಿ. ಈ ಉತ್ಸವ ಕೂಡ ಇನ್ನು ಮುಂದೆ ಹಿಂಗೆ ನಿರಂತರವಾಗಿ ಹೆಚ್ಚು ಹೆಚ್ಚಿಗಾಗಲಿ. ಈ ಉತ್ಸವ ಜೊತೆಗೆ ನಾವೆಲ್ಲರೂ ಕೂಡ ತಾಳಿಕೋಟೆಯ ಖಾಸ್ಗತೇಶ್ವರ ಮಠದ ಪೂಜ್ಯರು, ನಾವು ಸಂತೋಷ್ ಜೋಶಿಯವರು, ಅನೇಕ ಪೂಜ್ಯರು ಕೂಡ ಇದರ ಜೊತೆ ಇರ್ತೀವಿ ಅನ್ನುವಂತ ಮಾತನ್ನು ಹೇಳಿ ತಾಳಿಕೋಟೆಯ ಜನರು ಒಂದು ಏನಾದ್ರೂ ಕಾರ್ಯಕ್ರಮ ಮಾಡಬೇಕಾದ್ರೆ ಅದು ಒಂದು ಸಾಮಾಜಿಕ ಮಾದರಿಯಾಗಿರ್ಬೇಕನ್ನುವಂತ ಸಂದೇಶ ಕೊಡುವಂತ ಉತ್ಸವ ಇದಾಗಿದೆ. ಅದಕ್ಕೆ ಈ ಉತ್ಸವದಲ್ಲಿ ಅನೇಕ ಯುವಕ ಮಂಡಳಿಯವರು ಕೂಡ ತಮ್ಮದೇ ಆದಂತ ಎಲೆಮರೆಕಾಯಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಶ್ರೀರಾಮಚಂದ್ರನ ಆಶೀರ್ವಾದ ಇರಲಿ ಅನ್ನುವಂತ ಮಾತನ್ನು ಹೇಳಿ ನಾವಿದು ಮಾತಾಡುವಂತ ವೇದಿಕೆ ಅಲ್ಲ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.